ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪೆ. ವೀಕ್ಷಕರೇ, ಈಗ ಎಲ್ಲರ ಮನೇಲೂ ಕೂಡ ಮೊಸರಿದ್ದೇ ಇರುತ್ತೆ. ಸಾಧಾರಣವಾಗಿ ಎಲ್ಲರೂ ಮೊಸರನ್ನ ತಿಂದೇ ತಿಂತಾರೆ. ಆದರೆ ಮೊಸರು ತಿನ್ನೋ ಮುಂಚೆ ಸ್ವಲ್ಪ ಹುಷಾರಾಗಿರಿ, ಸ್ವಲ್ಪ ಎಚ್ಚರವಾಗಿರಿ. ಯಾಕೆ ಅಂದ್ರೆ ಕೆಲವು ಪದಾರ್ಥಗಳ ಜೊತೆ ಮೊಸರನ್ನ ಅಪ್ಪಿ ತಪ್ಪಿಯೂ ತಿನ್ಬೇಡಿ, ಅದು ವಿಷ ಆಗುತ್ತೆ ಅಂತಾರೆ ತಜ್ಞರು. ಹಾಗಾದ್ರೆ ಯಾವ ಆಹಾರಗಳ ಜೊತೆ ಮೊಸರನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ ಈ ವಿಡಿಯೋದಲ್ಲಿ. ಮೊದಲನೇದು ಮಾಂಸಾಹಾರ. ಆಯುರ್ವೇದದಲ್ಲಿ ಮೊಸರು ಮತ್ತು ಮಾಂಸದ ಸಂಯೋಜನೆಯನ್ನ ವಿಷಕಾರಿ ಅಂತ ಪರಿಗಣಿಸಲಾಗಿದೆ, ವಿಷ ಅಂತ ಹೇಳಲಾಗುತ್ತೆ. ಮಾಂಸದ ಜೊತೆ ಮೊಸರನ್ನ ತಿನ್ಬೇಡಿ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಇವೆರಡನ್ನ ಒಟ್ಟಿಗೆ ತಿಂದ್ರೆ ಚರ್ಮದ ರೋಗಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಅಲರ್ಜಿ ಉಂಟಾಗಬಹುದು, ಹೊಟ್ಟೆ ನೋವು ಬರುವ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಮಾಂಸಾಹಾರದ ಜೊತೆ ಯಾವುದೇ ಕಾರಣಕ್ಕೂ ಮೊಸರನ್ನ ತಿನ್ನಬಾರ್ದು. ಅಷ್ಟೇ ಅಲ್ಲ, ಮೀನಿನ ಜೊತೆಗೂ ಕೂಡ ಮೊಸರನ್ನ ತಿನ್ನಬಾರ್ದು ಅಂತಾರೆ ತಜ್ಞರು. ಈ ಕಾಂಬಿನೇಷನ್ ಒಳ್ಳೇದಲ್ಲ ಆರೋಗ್ಯದ ವಿಚಾರಕ್ಕೆ ಸಂಬಂಧಿಸಿದಂತೆ. ಇದರಿಂದ ಚರ್ಮದ ಮೇಲೆ ದದ್ದುಗಳು ಹಾಗೂ ಸೋಂಕಿನ ಅಪಾಯ ಕೂಡ ಇರುತ್ತಂತೆ. ಹೀಗಾಗಿ ಮೀನಿನ ಜೊತೆ ಯಾವುದೇ ಕಾರಣಕ್ಕೂ ಮೊಸರನ್ನ ತಿನ್ನೋದಕ್ಕೆ ಹೋಗಬೇಡಿ. ಅಥವಾ ಮೀನು ತಿಂದ ತಕ್ಷಣ ಮೊಸರು ತಿನ್ನಬೇಕು. ಕೆಲವರಿಗೆ ಮೊಸರು ಅನ್ನ ತಿನ್ನೋ ಅಭ್ಯಾಸ ಇರುತ್ತೆ. ಮೀನಿನ ಊಟದ ಜೊತೆ ಯಾವುದೇ ಕಾರಣಕ್ಕೂ ನೀವು ಮೊಸರನ್ನ ತಿನ್ನೋದಕ್ಕೆ ಹೋಗಬೇಡಿ. ಸೆಕೆಂಡ್ ಒನ್, ಹಣ್ಣುಗಳು. ಕೆಲವರು ಹಣ್ಣುಗಳ ಸಲಾಡನ್ನ ಮಾಡ್ತಾರೆ, ಅದಕ್ಕೆ ಮೊಸರನ್ನ ಕೂಡ ಮಿಕ್ಸ್ ಮಾಡ್ತಾರೆ. ಇದು ಒಳ್ಳೇದಲ್ಲ. ಕೆಲವೊಂದು ಹಣ್ಣುಗಳನ್ನ ಮೊಸರಿನ ಜೊತೆ ತಿನ್ನಲೇಬಾರ್ದು. ನೀವೇನಾದ್ರೂ ತಿಂತಾ ಇದ್ರೆ ಇವತ್ತೇ ಅದನ್ನ ಸ್ಟಾಪ್ ಮಾಡಿ. ಅದರಲ್ಲೂ ಮುಖ್ಯವಾಗಿ ಕಿತ್ತಳೆ, ದಾಳಿಂಬೆ, ಕಿವಿಯಂತಹ ಹಣ್ಣುಗಳನ್ನ ಮೊಸರಿನ ಜೊತೆ ಸೇರಿಸಿ ತಿನ್ನಬಾರ್ದು, ಇದು ವಿಷ ಆಗತ್ತೆ ಅಂತಾರೆ ತಜ್ಞರು. ಇನ್ನು ಕೆಲವರು ಹಾಲು ಮತ್ತು ಮೊಸರನ್ನ ಸೇರಿಸಿ ಕೆಲವೊಂದು ಆಹಾರ ಪದಾರ್ಥಗಳನ್ನ ತಯಾರಿ ಮಾಡ್ತಾರೆ, ಆದ್ರೆ ಅದು ತಪ್ಪು ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಇದರಿಂದ ಸೋಂಕು, ಹೊಟ್ಟೆಯ ಸಮಸ್ಯೆ ಬರುವಂತಹ ಚಾನ್ಸಸ್ ಇರುತ್ತೆ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತಂತೆ. ಹೀಗಾಗಿ ಹಾಲು ಮತ್ತೆ ಮೊಸರನ್ನ ಒಟ್ಟಿಗೆ ಸೇರಿಸಿ ಮಾಡುವಂತಹ ಆಹಾರ ಪದಾರ್ಥಗಳನ್ನ ನೀವು ಮಾಡ್ತಾ ಇದ್ರೆ ಸ್ಟಾಪ್ ಮಾಡಿ, ಅದನ್ನ ತಿನ್ನೋದನ್ನ ನಿಲ್ಲಿಸಿ. ನೆಕ್ಸ್ಟ್ ಒನ್, ಮಾವು ಮತ್ತೆ ಮೊಸರು. ಕೆಲವರು ಮ್ಯಾಂಗೋ ಶೇಕ್ಗೆ ಮೊಸರನ್ನ ಸೇರಿಸ್ತಾರೆ. ನೀವು ಹೀಗ್ ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ಈ ಕಾಂಬಿನೇಷನ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಇದು ಅಜೀರ್ಣಕ್ಕೆ ಕಾರಣ ಆಗುತ್ತೆ, ಬೇರೆ ಬೇರೆ ಸಮಸ್ಯೆಗಳಿಗೆ ಕಾರಣ ಆಗುತ್ತಂತೆ. ಇನ್ನು ಪರಾಟ ಮತ್ತೆ ಮೊಸರು. ಬಹಳಷ್ಟು ಜನ ಪರೋಟವನ್ನ ಮೊಸರು ಜೊತೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ತುಂಬಾ ಜನ ಪರೋಟಕ್ಕೆ ಮೊಸರು ಮತ್ತೆ ಅದಕ್ಕೆ ಶುಗರ್ ಆಗ್ಲಿ ಬೆಲ್ಲ ಆಗ್ಲಿ ಅಂತದನ್ನ ಹಾಕಿ ತಿಂತಾರೆ. ಇದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಪರಾಟಾಗೆ ಹೆಚ್ಚು ಎಣ್ಣೆಯನ್ನ ಬಳಸ್ತಾರೆ. ಇದು ಮೊಸರಿನ ಜೊತೆ ಸೇರಿದಾಗ ಜೀರ್ಣಕ್ರಿಯೆ ಸ್ಲೋ ಆಗುತ್ತೆ. ಜೀರ್ಣಕ್ರಿಯೆ ಸರಿಯಾಗಿ ಆಗಿಲ್ಲ ಅಂತಂದ್ರೆ ಏನೆಲ್ಲ ಸಮಸ್ಯೆ ಕಾಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಇನ್ನು ಇದು ಆಲಸ್ಯಕ್ಕೂ ಕೂಡ ಕಾರಣ ಆಗುತ್ತಂತೆ. ಇನ್ನು ಉದ್ದಿನ ಬೇಳೆಯಿಂದ ಮಾಡಿದ ಪದಾರ್ಥಗಳ ಜೊತೆಗೆ ಮೊಸರನ್ನ ತಿನ್ನಬಾರ್ದು. ಜೀರ್ಣಕ್ರಿಯೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದು ಗ್ಯಾಸ್, ಆಮ್ಲೀಯತೆ, ಮಲಬದ್ಧತೆ ಹಾಗೂ ವಾಯು ಸಮಸ್ಯೆಗಳಿಗೆ ಕಾರಣ ಆಗಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ಕೆಲವೊಂದು ವಿಚಾರಗಳು ನಮಗೆ ಗೊತ್ತೇ ಇರಲ್ಲ, ಹುಷಾರಾಗಿರಿ. ಕೆಲವೊಂದು ಆಹಾರಗಳ ಕಾಂಬಿನೇಷನ್ ಆರೋಗ್ಯಕ್ಕೆ ಒಳ್ಳೇದಲ್ಲ. ನೀವೇನಾದ್ರೂ ರಾಂಗ್ ಕಾಂಬಿನೇಷನ್ ಫುಡ್ ತಿಂತಾ ಇದ್ರೆ ಇವತ್ತೇ ನಿಲ್ಲಿಸಿ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.